ಸ್ನೇಹಿತರೇ ನಮಸ್ಕಾರ, ನಿಮ್ಮ ಪ್ರೀತಿಯ ಕನಸಿಗೆ ನನ್ನ ಸ್ವಾಗತ. ರೈತ ಬಾಂಧವರೇ ನಮಸ್ಕಾರ. ಮತ್ತೊಂದು ಯೂಸ್ಫುಲ್ ಆದಂತಹ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬಂದೀನಿ. ಲೆವೆಲಿಂಗ್ ಮಾಡೋದು ಎರಡು ಮೆಥಡ್ ಮ್ಯಾಗ ಮಾಡ್ತಾರೆ. ಒಂದು JCB ಬಳಸ್ಕೊಂಡು ಹೊಲ ಲೆವೆಲಿಂಗ್ ಮಾಡ್ತಾರೆ, ಇನ್ನೊಂದು ಟ್ರ್ಯಾಕ್ಟರ್ ಬಳಸ್ಕೊಂಡು ಹೊಲ ಲೆವೆಲಿಂಗ್ ಮಾಡ್ತಾರೆ. ಟ್ರ್ಯಾಕ್ಟರ್ಗೂ ಕೂಡ ಮುಂದೆ JCBಗೆ ಯಾವ ರೀತಿ ಫ್ರಂಟಿಗೆ ಮಣ್ಣು ಕಲ್ಲು ಹೊತ್ಕೊಂಡು ಹೊಲಕ್ಕೆ ಅವಕಾಶ ಇರ್ತದೆ, ಅದೇ ಥರ ಟ್ರ್ಯಾಕ್ಟರ್ಗೂ ಕೂಡ ಅಳವಡಿಸ್ಕೊಂಡಿರ್ತಾರೆ. ಅದ್ರ ಮೂಲಕ ಹೊಲ ಲೆವೆಲಿಂಗ್ ಮಾಡ್ಬೋದು, ಭಾಳ ಅದ್ಭುತವಾಗಿ ಮಾಡ್ಬೋದು. ನಮ್ಮ ಹೊಲ ನಾವು ಯಾವ ರೀತಿ ಲೆವೆಲಿಂಗ್ ಮಾಡಿದ್ದೀವಿ ಅಂತ ನೋಡ್ಬೋದು. ಈ ಟ್ರ್ಯಾಕ್ಟರ್ ಮೂಲಕ ಮೊದಲು ಹೊಲ ಎಲ್ಲೆಲ್ಲಿ ಖಡ್ಡೆ ಡುಬ್ಬ ಇರ್ತದೋ, ಎಲ್ಲೆಲ್ಲಿ ಉಬ್ಬು ತಗ್ಗುಗಳಿರ್ತಾವೋ, ಆ ಉಬ್ಬು ಇದ್ದಲ್ಲಿ ಜಾಸ್ತಿ ಮಣ್ಣು ಬರ್ತಿದ್ದಿಲ್ಲ ಅಂದ್ರೆ ಆ ಟ್ರ್ಯಾಕ್ಟರ್ಗೆ ಹಿಂದಿನ ಸೈಡ ನೇಗಿಲು ಅಟ್ಯಾಚ್ಮೆಂಟ್ ಇರ್ತದೆ. ಆ ಮೊದಲ ನೇಗಿಲಲ್ಲಿಂತ ಅವರು ಕೆದರ್ಕೋತಾರೆ, ನೇಗಿಲು ಹೊಡ್ಕೋತಾರೆ. ನೇಗಿಲು ಹೊಡ್ಕೊಂಡಾಗ ಮಣ್ಣು ಮೃದು ಆಗ್ತದೆ. ಅದಾದ ನಂತರ ಎಲ್ಲಿ ಡೌನ್ ಇರ್ತದೆ, ಈ ಅಪ್ನಲ್ಲಿರೋಂಥದ್ದು ಮಣ್ಣು ಎಳ್ಕೊಂಡೋಗಿ ಅಲ್ಲಿ ಬಿಡ್ತಾರೆ. ಈ ಲೆವೆಲಿಂಗ್ ಮಾಡೋ ಕೆಲಸ ಐತನ ಅದೇನಲ್ಲ ಹೊಲದ್ದು, ಇದು ಬಹಳ ನಾಜೂಕಿನ ಕೆಲಸ ಅದ. ಯಾಕಂದರೆ ಹೇಳದಷ್ಟು ಸುಲಭ ಇದಲ್ಲ, ಕಣ್ಣಿಗೆ ಕಂಡಂಗಲ್ಲ. ಪೇಪರ್ನಾಗ ನಾವು ಅಲ್ಲಿ ಒಂದು ಲೈನೇ ನೇರವಾಗಿ ಹಾಕೋಕ್ಕಾಗೋದಿಲ್ಲ. ಇನ್ನು ಹೊಲ ಲೆವೆಲಿಂಗ್ ಮಾಡೋದಂದ್ರೆ ಅದೇನೋ ಸಾಮಾನ್ಯದ ಕೆಲಸ ಅಲ್ಲ, ಬಹಳ ಒತ್ತಡದ ಕೆಲಸನೇ ಅದು. ಆದರೂ ಮಾಡೋರು ಅದಾರ. ಈ ಕೃಷಿ ಯಂತ್ರಗಳನ್ನು ಬಳಸ್ಕೊಂಡು, ಟ್ರ್ಯಾಕ್ಟರನ್ನು ಬಳಸ್ಕೊಂಡು ಅದ್ಭುತವಾಗಿ ಲೆವೆಲಿಂಗ್ ಮಾಡೋಂತಹ ಟೆಕ್ನಿಷಿಯನ್ಸ್ಗಳು ಅದಾರ. ಅಂಥವ್ರ ಕಡೆಯಿಂದ ನಾವು ಲೆವೆಲಿಂಗ್ ಮಾಡ್ಕೊಂಡ್ರೆ ನಮ್ಮ ಹೊಲ ಅದ್ಭುತ ಆಗ್ತದೆ. ನಾನು ಲೆವೆಲಿಂಗ್ ಮಾಡಿಸಿರೋದು ಒಂದು 6 ಎಕರೆ ಹೊಲ ಇದ್ರೂ ಬರೀ 3 ಎಕರೆ ಹೊಲ ಲೆವೆಲಿಂಗ್ ಮಾಡಿಸಿದ್ದೀವಿ. 3 ಎಕರೆ ಹೊಲಕ್ಕಂದರೆ 1 ಎಕರೆಗೆ ಸುಮಾರು 6 ಗಂಟೆ ಟೈಮ್ ತಗೋತು ಈ ಲೆವೆಲಿಂಗ್ ಮಾಡೋದು. ನೋಡ್ರಿ, ಇದು ಭಾಳ ಕಾಸ್ಟ್ಲಿ ಏನಿಲ್ಲ, 650 ರೂಪಾಯಿಗೆ ಒಂದು ಗಂಟೆ ತೊಗೊಳ್ತಾನ ಇದು ಲೆವೆಲ್ ಮಾಡೋಕೆ. 6 ಎಕರೆ ಲೆವೆಲ್ ಮಾಡೋಕೆ ನನಗೆ 6 ಗಂಟೆ ತಗೋತು. ಅಂದರೆ 650 ಇಂಟು 6 ಅಂದರೆ 3900 ರೂಪಾಯಿ, ಹತ್ತತ್ರ 4000 ರೂಪಾಯಿ ಒಂದು ಎಕರೆಗೆ ಹಿಡೀರಿ. ನಾನು 3 ಎಕರೆ ಮಾಡಿಸ್ದೆ, 4 3 12, 12,000 ರೂಪಾಯಿದಾಗ ನನ್ನ ಹೊಲ ಲೆವೆಲ್ ಐತಿ. ಈಗ ಒಂದು ಸ್ವಲ್ಪ ಎತ್ತರ ಭಾಗನ ಸಪ್ರೇಟ್ ಪಟ್ಟಿನೇ ಮಾಡ್ಕೊಂಡ್ಬಿಟ್ಟೆ, ಕೆಳಭಾಗದಲ್ಲಿರೋಂಥದ್ದು ಮತ್ತೊಂದು ಸಪ್ರೇಟ್ ಪಟ್ಟಿ ಮಾಡಿಕೊಂಡೆ. ಕಾರಣ ಇಷ್ಟೇ, ಮೇಲ್ಭಾಗದಲ್ಲಿರೋಂಥ ಮಣ್ಣು ಮಳೆ ಬಂದಾಗ ಕೊಚ್ಕೊಂಡು ಕೆಳಭಾಗದಲ್ಲಿ ಬರಬಾರ್ದು ಅಂತ ಸಣ್ಣದಾಗಿ ಅಲ್ಲೊಂದು ಅರಣಿ ಥರ ಒಂದು ಬದು ಕೂಡ ನಿರ್ಮಾಣ ಮಾಡ್ಕೊಂಡಿದ್ದೀನಿ, ನೀರು ಈ ಕಡೆ ಬರಲಾರ್ದಂಗೆ. ಈ ಥರ ಲೆವೆಲ್ ಮಾಡ್ಕೊಳ್ಳೋದ್ರಲ್ಲಿಂತ, ಹೊಲ ಲೆವೆಲ್ ಮಾಡ್ಕೊಳ್ಳೋದ್ರಲ್ಲಿಂತ ಆಗ ಲಾಭ ಅಂತ ಏನು ಅಂದರೆ, ವಿಶೇಷವಾಗಿ ತೋಟಗಾರಿಕಾ ಬೆಳೆ ಬೆಳೆಯುವಂಥವರು, ನೀರು ಬಿಟ್ಟು ಬೆಳೆ ಬೆಳೆಯುವಂಥವರು, ಎಲ್ಲ ಸಸಿಗಳಿಗೂ ಎಲ್ಲ ಗಿಡಗಳಿಗೂ ಅಗಿಗಳಿಗೂ ಈಕ್ವಲೆಂಟಾಗಿ ನೀರು ಹೋಗಬೇಕು. ಆದ್ರೆ ಹೊಲ ಲೆವೆಲ್ ಆಗಿರಬೇಕು.
ಮತ್ತು ಡ್ರಿಪ್ ಮೂಲಕ ಗೊಬ್ಬರ ಗಿಬ್ಬರ ಏನೋ ಬಿಡ್ತಿರ್ತೀವಲ್ಲ ಫರ್ಟಿಲೈಸರ್ಸು, ಅದು ಎಲ್ಲ ಈಕ್ವಲ್ ಆಗಿ ಹೋಗ್ಬೇಕಂದ್ರೆ ಹೊಲ ಲೆವೆಲ್ ಆಗಿರಬೇಕು ಅನ್ನೋಂಥ ಕಾರಣಕ್ಕಾಗಿ ನಾವು ಲೆವೆಲ್ ಮಾಡ್ಕೊಂಡಿದ್ದೀವಿ. ಈ ಲೆವೆಲಿಂಗ್ ಮುಗಿದ ತಕ್ಷಣ ಇಷ್ಟಕ್ಕೆ ಮುಗೋದಿಲ್ಲ, ಡ್ರಿಪ್ ಮಾಡೋಂಥದ್ದು ಒಂದಿರ್ತದೆ. ಅದು ಕೂಡ ಒಂದು ಎಕರೆ ಡ್ರಿಪ್ ಮಾಡೋಕ್ಕೆ ವಿತ್ ಸಬ್ಸಿಡಿ ಅಥವಾ ಮತ್ತು ವಿತೌಟ್ ಸಬ್ಸಿಡಿ ಎರಡು ಎಷ್ಟೆಷ್ಟು ಖರ್ಚು ಬರ್ತದೆ, ಡ್ರಿಪ್ ಯಾವ ಸಿಸ್ಟಮ್ನಾಗ ಮಾಡಬೇಕು, ಯಾವ ಬೆಳೆಗೆ ಎಷ್ಟೆಷ್ಟು ಅಂತರ ಬಿಡಬೇಕು, ಇದ್ರ ಬಗ್ಗೆ ಕೂಡ ಮುಂದಿನ ವೀಡಿಯೋದಾಗ ತಿಳಿಸ್ತೀನಿ. ಮುಂದಿನ ವಾರ ಮತ್ತೊಂದು ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಎಲ್ರಿಗೂ ಶರಣು ಶರಣಾರ್ಥಿಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ.